ಇವತ್ತು ಸಂಭ್ರಮದಿಂದ ನಡೆಯೋ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಸಡಗರಕ್ಕೆ ಬಿಜೆಪಿಯ ಹಿರಿಯ ನಾಯಕ LK Advani ಹೋಗೋದಿಲ್ಲ ಅಂತ ಹೇಳಲಾಗಿದೆ. Ayodhye ಸುತ್ತಮುತ್ತ ತೀವ್ರವಾದ ಶೀತ ಹವಾಮಾನ ಇರೋದ್ರಿಂದ ಮಂದಿರ ಲೋಕಾರ್ಪಣೆಗೆ ಅವರು ಹಾಜರಾಗ್ತಾ ಇಲ್ಲ ಅನ್ನೋ ಮಾಹಿತಿ ಇದೆ. ಬಿಜೆಪಿಯ ಹಿರಿಯ ನಾಯಕರಾದ LK Advani Ram Mandir ದಲ್ಲಿನ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಬರ್ತಾರೋ ಇಲ್ವೋ ಅನ್ನೋ ಅನುಮಾನ ಮೊದಲಿಂದ ಇತ್ತು. ಆದರೆ ಶೀತ ಹವಾಮಾನದ ಕಾರಣ ಈ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾ ಇಲ್ಲ ಅಂತ ಹೇಳಲಾಗ್ತಿದೆ. LK Advani ಮತ್ತು ಮುರಳಿ ಮನೋಹರ್ ಜೋಶಿ ಅವರು ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಬರೋ ಸಾಧ್ಯತೆ ತೀರಾ ಕಮ್ಮಿ ಅಂತ ಶ್ರೀರಾಮ ಜನ್ಮಭೂಮಿಯ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ಡಿಸೆಂಬರ್ನಲ್ಲೇ ಹೇಳಿದ್ರು. ಇದಕ್ಕೆ ಕಾರಣ ಕೂಡ ಅವರು ಕೊಟ್ಟಿದ್ರು. LK Advani ಹಾಗೆ ಮುರಳಿ ಮನೋಹರ್ ಜೋಶಿ ಅವರಿಗೆ ಆರೋಗ್ಯ ಅಷ್ಟೇನೂ ಚೆನ್ನಾಗಿಲ್ಲ, ಹಾಗೆ ವಯಸ್ಸು ಕೂಡ ಅವರಿಗೆ ಆಗಿರೋದ್ರಿಂದ ಓಡಾಡೋದಕ್ಕೂ ಕೂಡ ಕಷ್ಟ ಸಾಧ್ಯ ಅಂತ ಕುಟುಂಬದವರು ಹೇಳ್ತಿದ್ದಾರೆ. ಹೀಗಾಗಿ ಮಂದಿರ ಸಮಾರಂಭದಲ್ಲಿ ಭಾಗಿಯಾಗೋದಿಲ್ಲ ಅಂತ ಟ್ರಸ್ಟ್ ಕಾರ್ಯದರ್ಶಿ ಚಂಪತ್ ರೈ ಹೇಳಿದ್ರು. ಇದಾದ ಮೇಲೆ ವಿಶ್ವ ಹಿಂದೂ ಪರಿಷತ್ನವರು LK Advani ಭೇಟಿ ಮಾಡಿ ಸಮಾರಂಭಕ್ಕೆ ಬರ್ತಾರೆ ಅಂತ ಹೇಳಿದ್ರು. ಅಡ್ವಾಣಿ ಅವರಿಗೆ ಅಗತ್ಯ ವ್ಯವಸ್ಥೆ ಮತ್ತು ವೈದ್ಯಕೀಯ ಸೌಲಭ್ಯ ಒದಗಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ವ್ಯವಸ್ಥೆ ಮಾಡಲಾಗುತ್ತೆ ಅಂತ VHP ಹೇಳ್ಕೊಂಡಿತ್ತು. ಸ್ವತಃ ಅಡ್ವಾಣಿ ಅವರೇ ಭವ್ಯ ಸಮಾರಂಭದಲ್ಲಿ ಭಾಗಿಯಾಗುವುದಕ್ಕೆ ಅವಕಾಶ ಸಿಕ್ಕಿರುವುದು ನನ್ನ ಅದೃಷ್ಟ, ಹಿಂದಿನ ಜನ್ಮದ ಪುಣ್ಯದ ಫಲ ಅಂತ ಹೇಳ್ಕೊಂಡಿದ್ರು. ಈಗ ಹವಾಮಾನದಿಂದ ಹಿರಿಯ ನಾಯಕರಿಬ್ಬರು ಸಮಾರಂಭಕ್ಕೆ ಹಾಜರಾಗ್ತಾ ಇಲ್ಲ ಅಂತ ಹೇಳಲಾಗ್ತಿದೆ. 19ರ ದಶಕದಲ್ಲಿ Ram Mandir ಹೋರಾಟದಲ್ಲಿ LK Advani, Murali Manohar Joshi ಮತ್ತು VHPಯ ಮಾಜಿ ಅಧ್ಯಕ್ಷ ದಿವಂಗತ ಅಶೋಕ್ ಸಿಂಘಾಲ್ ಮುಂಚೂಣಿಯಲ್ಲಿದ್ದರು. ಶ್ರೀರಾಮ ಜನ್ಮಭೂಮಿ ಇಲ್ಲೇ ಆಗಿದೆ ಅಂತ ಬಲವಾಗಿ ನಂಬಿ ಹೋರಾಟ ಮಾಡಿದ್ದ ಮಹಾನ್ ನಾಯಕರು ಇವರು.